Hello friends, welcome to Bharati's Hobby. ಸ್ನೇಹಿತರೆ, ಬಿಸಿಲಿನ ಉರಿತಾಪವನ್ನು ತಡೆದುಕೊಳ್ಳುವುದು ತುಂಬ ಕಷ್ಟ ಆಗ್ತಾ ಇದೆ ಅಲ್ವೇ ಫ್ರೆಂಡ್ಸ್? ಅದಕ್ಕಾಗಿ ನಾವು ನಮ್ಮ ದೇಹವನ್ನು ನಮ್ಮ ಆಹಾರದಿಂದ ತಂಪು ಮಾಡಿಕೊಳ್ಬೇಕು. ನೋಡಿ, ಮಾವಿನಕಾಯಿ ಮತ್ತು ಪುದೀನ ಇವೆರಡನ್ನು ಸೇರಿಸಿ ಮಾಡಿದ ಜ್ಯೂಸನ್ನು ಉತ್ತರ ಭಾರತದ ಜನರು ಉಪಯೋಗಿಸಿ ಬಾಡಿ ಕೂಲ್ ಮಾಡ್ಕೊಳ್ತಾರೆ. ಹಾಗೆ ಇದು ತುಂಬ ಟೇಸ್ಟಿಯಾಗಿದೆ ಮತ್ತು ಇದನ್ನು ನೀವು ಒಮ್ಮೆ ತಯಾರಿಸಿ ಇಟ್ಕೊಂಡು ಒಂದು ವಾರದ ತನಕ ಉಪಯೋಗಿಸಬಹುದು. ಖಂಡಿತ ಮಾಡಿ ನೋಡಿ. ತುಂಬ ಟೇಸ್ಟಿಯಾದ ಈ ಜ್ಯೂಸು ಬೇಸಿಗೆಗೆ ತುಂಬ ಉತ್ತಮ ಕೂಲ್ ಡ್ರಿಂಕ್. ಹೀಗೆ ಒಮ್ಮೆ ತಯಾರಿಸಿ ಇಟ್ಕೊಂಡ್ರೆ ನಾವು ದಿನದಲ್ಲಿ ಆಗಾಗ ಕುಡಿತಾನೆ ಇರಬಹುದು. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನೋಡಿ ಫ್ರೆಂಡ್ಸ್, ನಾನು ಇದನ್ನು ಮಾಡಲಿಕ್ಕೆ ಒಂದು ಹಿಡಿಯಷ್ಟು ಪುದೀನ ಸೊಪ್ಪನ್ನು ವಾಶ್ ಮಾಡಿ ಇಟ್ಕೊಂಡಿದ್ದೇನೆ ಮತ್ತು ಒಂದು ರಾ ಮ್ಯಾಂಗೋವನ್ನು ತೆಗೆದುಕೊಂಡಿದ್ದೇನೆ. ನೋಡಿ ಫ್ರೆಂಡ್ಸ್, ಮಾವಿನಕಾಯಿಯನ್ನು ಈ ಥರ ಕಟ್ ಮಾಡಿ ಇಟ್ಕೊಳ್ಬೇಕು. ಮತ್ತು ಇದನ್ನು ನೋಡಿ ಬಾಯ್ಲ್ ಮಾಡಬೇಕು. ನಾನು ಈಗಾಗಲೇ ಸ್ಟವ್ ಮೇಲೆ ನೀರನ್ನು ಕುದಿಲಿಕ್ಕೆ ಇಟ್ಟಿದ್ದೇನೆ. ನೋಡಿ, ಈ ಪೀಸ್ಗಳನ್ನು ಈಗ ಅದಕ್ಕೆ ಸೇರಿಸಿದ್ದೇನೆ. ನೋಡಿ, ಮಾವಿನಕಾಯಿ ಪೀಸ್ಗಳು ಸಾಫ್ಟ್ ಆಗುವ ತನಕ ಇಲ್ಲಿ ಬಾಯ್ಲ್ ಮಾಡಿ. ಈಗ ನೋಡಿ, ಇಲ್ಲಿ ಸಾಫ್ಟ್ ಆಗಿದೆ. ಸೊ ನಾನೀಗ ಇದನ್ನು ಸ್ಟವಿಂದ ಕೆಳಗಿಡ್ತಾ ಇದ್ದೇನೆ. ಸ್ನೇಹಿತರೆ, ಇದು ಬಿಸಿ ಆರಬೇಕು. ಸೊ ನಾನೀಗ ಅದಕ್ಕೆ ಮಾವಿನಕಾಯಿ ಪೀಸ್ಗಳನ್ನು ತೆಗೆದು ಪ್ಲೇಟಿಗೆ ಹಾಕ್ತಾ ಇದ್ದೇನೆ, ಬೇಗ ಬಿಸಿ ಆರುತ್ತೆ ಅಂತ. ಓಕೆ, ಈಗ ಸ್ವಲ್ಪ ಹೊತ್ತು ಬಿಸಿ ಆರಲಿಕ್ಕೆ ಬಿಡಿ. ನೋಡಿ ಫ್ರೆಂಡ್ಸ್, ಈಗ ಬಿಸಿ ಆರಿದೆ. ಸೊ ನಾವೀಗ ಕಂಟಿನ್ಯೂ ಮಾಡೋಣ. ನೋಡಿ, ನಾನು ಮಿಕ್ಸಿ ಜಾರಿಗೆ ಈ ಪೀಸ್ಗಳನ್ನು ಹಾಕ್ತಾ ಇದ್ದೇನೆ. ಹಾಗೆ ಒಂದು 10ರಿಂದ 15 ಮೆಣಸಿನ ಕಾಳುಗಳನ್ನು ತೆಗೆದುಕೊಂಡಿದ್ದೇನೆ. ಅದನ್ನೀಗ ಇದರ ಜೊತೆಲಿ ಸೇರಿಸಿದ್ದೇನೆ. ನೋಡಿ, ಆಗಲೇ ತೆಗೆದಿಟ್ಟುಕೊಂಡ ಪುದೀನ ಸೊಪ್ಪನ್ನೀಗ ಇಲ್ಲಿ ಸೇರಿಸಿದ್ದೇನೆ. ನೋಡಿ, ಈಗ ಪೇಸ್ಟ್ಗೆ ಬೇಕಾದಷ್ಟು ನೀರನ್ನು ಇದನ್ನೇ ಕೂಡ ಬಳಸ್ಬೋದು. ಓಕೆ, ನೋಡಿ ಫ್ರೆಂಡ್ಸ್, ನಾನೀಗ ಇದನ್ನು ಪೇಸ್ಟ್ ಮಾಡಿ ತಂದಿದ್ದೇನೆ. ಅದನ್ನೀಗ ಫಿಲ್ಟ್ರ್ ಮಾಡ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆಂದದ ಕಲರ್ ಬಂದಿದೆ ಅಲ್ವಾ? ನಾನು ಅದಕ್ಕೆ ಸ್ವಲ್ಪ ಬೆಲ್ಲ ಸೇರಿಸೋದ್ರಿಂದ ಆ ಕಲರ್ ಬಂದಿದೆ. ಇಲ್ಲಾದರೆ ನೀವು ಸಕ್ಕರೆ ಸೇರಿಸಿದರೆ ಇದೇ ಗ್ರೀನ್ ಕಲರ್ ಇರ್ತಾಯಿತ್ತು. ಈಗ ನೋಡಿ, ಫಿಲ್ಟ್ರ್ ಮಾಡಿ ಆಯಿತು. ಸೊ ಈ ಜ್ಯೂಸಿಗೆ ನಾನೀಗ ಅರ್ಧ ಕಪ್ನಷ್ಟು ಬೆಲ್ಲದ ಪೌಡ್ರನ್ನು ಸೇರಿಸ್ತಿದ್ದೇನೆ. ಇದು ಆರ್ಗ್ಯಾನಿಕ್ ಪೌಡ್ರ್. ನೋಡಿ, ತುಂಬ ಗ್ರೀನ್ ಇದ್ದ ಕಲರ್ ಈಗ ಬೆಲ್ಲದ ಕಲರ್ಗೆ ತಿರುಗ್ತು ಅಲ್ವೇ? ಇದಕ್ಕೀಗ ನೋಡಿ, ಸುಮಾರು ಅರ್ಧ ಸ್ಪೂನ್ ಆಗುವಷ್ಟು ಉಪ್ಪನ್ನು ಸೇರಿಸ್ತಿದ್ದೇನೆ. ನೋಡಿ, ಇದು ರಾಕ್ ಸಾಲ್ಟು. ಇದೇ ಸಾಲ್ಟನ್ನು ಸೇರಿಸಿದ್ರೆ ಸ್ವಲ್ಪ ಟೇಸ್ಟ್ ಜಾಸ್ತಿ. ಸ್ನೇಹಿತರೆ, ಇದರಿಂದ ನೀವು ಸುಮಾರು 10ರಿಂದ 12ರಷ್ಟು ಗ್ಲಾಸ್ಗಳಷ್ಟು ಜ್ಯೂಸನ್ನು ಮಾಡ್ಬೋದು. ಆದ್ದರಿಂದ ನಾನೀಗ ನೋಡಿ ಫ್ರೋಜನ್ ಬಾಟ್ಲಲ್ಲಿ ಇದನ್ನು ಸ್ಟೋರ್ ಮಾಡಿ ಇಡ್ತಾ ಇದ್ದೇನೆ. ಒಂದು ಗ್ಲಾಸಿಗೆ 2 ಸ್ಪೂನಷ್ಟು ಈ ಜ್ಯೂಸನ್ನು ಹಾಕ್ಕೊಂಡು ಆಮೇಲೆ ಮತ್ತೆ ನೀರು ಮತ್ತು ಬೆಲ್ಲವನ್ನು ಸೇರಿಸಿ ನೀವು ಜ್ಯೂಸ್ ಮಾಡ್ಬೋದು. ನೋಡಿ, ಈ ಬಾಟ್ಲಿಂದ ನೀವು 2 ಸ್ಪೂನಷ್ಟು ಜ್ಯೂಸನ್ನು ಗ್ಲಾಸ್ಗೆ ಹಾಕ್ಕೊಳ್ಳಿ. ಅನಂತರ ಗ್ಲಾಸ್ ತುಂಬ ನೀರನ್ನು ಹಾಕಿ.
ಅದಕ್ಕೆ ಮತ್ತೆ 1 ಸ್ಪೂನಷ್ಟು ಬೆಲ್ಲವನ್ನು ಸೇರಿಸಿ, ಹಾಗೆ ಚಿಟಿಕೆ ಸೈಂಧವ ಲವಣವನ್ನು ಸೇರಿಸಿದರೆ ಟೇಸ್ಟಿಯಾದ ಜ್ಯೂಸು ರೆಡಿಯಾಯಿತು. ಸ್ನೇಹಿತರೆ, ತುಂಬ ಟೇಸ್ಟಿಯಾದ ಮತ್ತು ತುಂಬ ಉಪಯೋಗಕಾರಿಯಾದ ಈ ಜ್ಯೂಸ್ನ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸು ಕೂಡ ಶೇರ್ ಮಾಡಿ.